ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಅಮೃತ ಸಿದ್ಧಿ ಯೋಗದ ವಿಶೇಷ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಹೌದು ನೋಡಿ, ವಿಶೇಷವಾಗಿ ಕೇವಲ 6 ಅಥವಾ 5 ಕಪ್ಪು ಕಾಳು ಮೆಣಸು ಇದ್ರೆ ಸಾಕು, ನಿಮ್ಮ ಅದೃಷ್ಟವೇ ಬದಲಾಗುತ್ತೆ ಈ ಅಮೃತ ಸಿದ್ಧಿ ಯೋಗದ ದಿನ ಅನ್ನುವ ವಿಶೇಷ ರಹಸ್ಯವನ್ನ ನಿಮ್ಮ ಮುಂದೆ ತಗೊಂಬಂದಿದ್ದೀನಿ ವೀಕ್ಷಕರೇ. ಈ ಸಂಚಿಕೆಯನ್ನು ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಜೀತ್ ಮೀಡಿಯಾ ವಾಹಿನಿಯನ್ನ ನೋಡ್ತಾ ಇದ್ದೀರಿ, ಈ ಕಾರ್ಯಕ್ರಮವನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದ್ರೆ ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಭಗವಂತನ ನಾಮಸ್ಮರಣೀಯೂ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಂತ ವೀಕ್ಷಕರುಗಳಲ್ಲಿ ಒಬ್ಬ ಲಕ್ಕಿ ವಿನ್ನರ್ನ ಪ್ರತಿ ತಿಂಗಳ ಕೊನೆಗೆ ನಮ್ಮ ಸ್ಟುಡಿಯೋ ಕರೆಸಿ ಒಂದು ಹೊಚ್ಚ ಹೊಸ ಮೊಬೈಲ್ ಫೋನ್ ಅನ್ನು ಕಾಣಿಕೆಯಾಗಿ ನನ್ನ ಕೈಯಾರೆ ಕೊಡ್ತೀನಿ. ಈ ಕಾರ್ಯಕ್ರಮ ಆರಂಭ ಆಗಿದೆ. ನೀವು ಕೂಡ ಅದೃಷ್ಟಶಾಲಿ ವಿಜೇತರಾಗಿ ಹೊರಹೊಮ್ಮಬೇಕು ಅಂದ್ರೆ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ಅದು ಅಲ್ಲದೇನೆ ಯೂಟ್ಯೂಬ್ ಸಂಸ್ಥೆಯವರು ಒಂದು ಹೊಚ್ಚ ಹೊಸ ಫೀಚರ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಕಾಣಿಸ್ತಾ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ್ಯ, ವಾರ ಭವಿಷ್ಯ, ಸರಳ ವಿರಳ ಮಹಾವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡ್ಬೋದು. ಅದನ್ನು ಕೂಡ ಆ ಫೆಸಿಲಿಟಿಯನ್ನು ಕೂಡ ನೀವು ಬಳಸ್ಕೊಳ್ಳಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ಇದೇ ಫೆಬ್ರವರಿ 20ನೇ ತಾರೀಕಿಗೆ, ನಾಳೆ ಇಲ್ಲ ನಾಡಿದ್ದು ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗದ ದಿನ ನೋಡಿ, ಕಾಳುಮೆಣಸಿನ ಒಂದು ಪವರ್ಫುಲ್ ರೆಮಿಡಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಈ ಧಾನ್ಯಗಳ ಒಂದು ವಿಶೇಷ ರೆಮಿಡಿಯನ್ನು ಹೇಳ್ತೀನಿ. ಇಲ್ಲಿಯವರೆಗೆ ನಿಮಗೆ ಯಾರೂ ಕೂಡ ಹೇಳಿರ್ಲಿಕ್ಕಿಲ್ಲ ಅಂತಹ ವಿಶೇಷ, ವಿಭಿನ್ನ, ವಿಶಿಷ್ಟವಾದಂತಹ ಪವರ್ಫುಲ್ ರೆಮಿಡಿ. ನೋಡಿ, ಅಮೃತ ಸಿದ್ಧಿ ಯೋಗದ ದಿನ ನೀವೇನ್ ಮಾಡಬೇಕು ಅಂತಂದ್ರೆ, ಬೆಳಗ್ಗೆ ಸ್ನಾನ ಪೂಜಾದಿಗಳ ನಂತರ ಒಂದು ಮುಷ್ಟಿ ಕಾಳನ್ನ ಕೈಯಲ್ಲಿ ಹಿಡ್ಕೋಬೇಕು. ಅದು ಯಾವ ಕಾಳಾದ್ರೂ ಸರಿ. ನೋಡಿ, ಪ್ಯಾಕೆಟ್ ಅಲ್ಲಿ ಬೇಕಾದ್ರೆ ಮಿಕ್ಸ್ ಕಾಳುಗಳು ಸಿಗುತ್ತೆ ಅಂಗಡಿಯಲ್ಲಿ, ಅದನ್ನೂ ತಗೋಬಹುದು. ನವಧಾನ್ಯಗಳ ಪ್ಯಾಕೆಟ್ ಅಂತ ಹೇಳ್ತಾರೆ, ಅದನ್ನು ತಗೋಬಹುದು. ಒಂದು ಮುಷ್ಟಿಯಲ್ಲಿ ಮಿಕ್ಸ್ ಕಾಳುಗಳನ್ನು ಹಾಕೊಳ್ಳಿ. ಹುರುಳಿ, ಕಡಲೆ, ಗೋಧಿ, ಅಕ್ಕಿ, ಉದ್ದು ಇತ್ಯಾದಿ ಇತ್ಯಾದಿ 9 ತರದ ಕಾಳುಗಳ ಪ್ಯಾಕೆಟ್ ಸಿಗುತ್ತೆ. ಈ ರೀತಿಯಾದಂತಹ ಡಿಫ್ರೆಂಟ್ ಡಿಫ್ರೆಂಟ್ ಕಾಳುಗಳಿರುತ್ತೆ.
ಇದರಲ್ಲಿ ಎಲ್ಲದರಲ್ಲಿಯೂ ಸ್ವಲ್ಪ ಸ್ವಲ್ಪ ಕಾಳುಗಳನ್ನ ತಗೊಂಡು ಒಂದು ಮುಷ್ಟಿ ಕಾಳುಗಳನ್ನ ಕೈಯಲ್ಲಿ ಹಿಡ್ಕೊಳ್ಳಿ. ಹುರುಳಿ, ಕಡಲೆ, ಗೋಧಿ, ಅಕ್ಕಿ, ಜೋಳ, ರಾಗಿ ಇತ್ಯಾದಿ ಎಲ್ಲ ಈ ಒಂದು ಮುಷ್ಟಿಯಲ್ಲಿ ಸ್ವಲ್ಪ ಸ್ವಲ್ಪ ಕಾಳುಗಳನ್ನು ಹಾಕ್ಕೋಬೇಕು. ಇಲ್ಲ ಗುರುಗಳೇ, ನಮ್ಮ ಹತ್ರ 9 ಥರದ ಕಾಳು ಅವೈಲಬಲ್ ಇಲ್ಲ ಅಂದ್ರೆ ಒಂದು ಮುಷ್ಟಿ ಅಕ್ಕಿನಾದ್ರೂ ತಗೊಳ್ಳಿ ಅಥವಾ ಒಂದು ಮುಷ್ಟಿ ಗೋಧಿನಾದ್ರೂ ತಗೊಳ್ಳಿ. ಏನ್ ಸಿಗುತ್ತೆ ಅದು ಒಂದು ಮುಷ್ಟಿ ತಗೋಬೇಕು. ಯಾವಾಗ? ನಾಳೆ ಇಲ್ಲ ನಾಡಿದ್ದು ಅಮೃತ ಸಿದ್ಧಿ ಯೋಗ ಇದೆ. ಸ್ನಾನ ಮಾಡಿದ್ಮೇಲೆ ದೇವರ ಮನೆ ಎದುರುಗಡೆ ಕೂತ್ಕೊಂಡು ಆ ಕಾಳನ್ನ ಕೈಯಲ್ಲಿ ಹಿಡ್ಕೊಂಡು, ಇವತ್ತು ನಾನು universe ಮತ್ತು ಭಗವಂತನಿಗೆ ನಮಿಸಿ ನಮಸ್ಕಾರ ಮಾಡಿ ಈ ಕಾಳುಗಳನ್ನ ನಾನು ಪ್ರಕೃತಿಯಲ್ಲಿ ಮರದ ಕೆಳಗೆ, ಗಿಡದ ಕೆಳಗೆ ಇದನ್ನ ಹಾಕ್ತಾ ಇದ್ದೀನಿ. ಭಗವಂತ ಸಾಕ್ಷಾತ್ ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ಬಂದು ಒಂದೊಂದು ಸಲ ನಮ್ಮ ಸೇವೆಯನ್ನ ಸ್ವೀಕಾರ ಮಾಡ್ತಾನಂತೆ. ನಮಗ್ ಗೊತ್ತೇ ಆಗೋದಿಲ್ಲ ಭಗವಂತ ಯಾವ ರೂಪದಲ್ಲಿ ಬರ್ತಾನೆ ಅಂತ ಹೇಳಿ. ಹಾಗಾಗಿ ಭಗವಂತ ಜೀವ ಜಗತ್ತಿನಲ್ಲಿ ಪ್ರಕೃತಿಯಲ್ಲಿರುವಂತಹ ಪ್ರತಿ ಪ್ರಾಣಿ ಪಕ್ಷಿಯಲ್ಲೂ ಕೂಡ ಒಂದು ನಿನ್ನ ಆಶೀರ್ವಾದ ಇದೆ. ಅದಕ್ಕೆ ನಾವು ಸೇವೆ ಮಾಡಿದ್ರೆ ಸಾಕ್ಷಾತ್ ನೇರವಾಗಿ ನಿನಗೆ ಮುಟ್ಟುವಂಥದ್ದು. ಹಾಗಾಗಿ ಈ ಒಂದು ಕಾಳನ್ನ ನಾನು ಮರದ ಕೆಳಗಡೆ ಪ್ರಕೃತಿಯಲ್ಲಿ ಹಾಕ್ತೀನಿ. ಆ ಪ್ರಾಣಿ ಪಕ್ಷಿಗಳು ತಿಂದಾದ ಮೇಲೆ ನನಗೆ ದಯೆಯನ್ನು ತೋರು, ನನ್ನ ಜೀವನದ ಸಕಲ ಸಂಕಷ್ಟಗಳೇನಿದೆ ಅದು ನಿರ್ಮೂಲನೆ ಆಗೋ ಥರ ಆಶೀರ್ವಾದ ಮಾಡುವಂತ ಒಮ್ಮೆ ಪ್ರಾರ್ಥನೆ ಮಾಡ್ಕೋಬೇಕು. ನಿಮಗೆ ಏನು ಪರ್ಸನಲ್ ಇದೆ ಅದನ್ನು ಕೇಳ್ಕೊಳ್ಳಿ, ಕಾಳನ್ನು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು. ಯಾಕೆಂದ್ರೆ ಆ ಕಾಳುಗಳು ಒಂದೊಂದು ಕಾಳು ಒಂದೊಂದು ಗ್ರಹಕ್ಕೆ ಸಂಬಂಧಿಸಿರುತ್ತೆ. ಅಕ್ಕಿ, ಬೇಳೆ, ಕಡಲೆ, ಗೋಧಿ, ಉದ್ದು ಎಲ್ಲವೂ ಕೂಡ ಒಂದೊಂದು ಗ್ರಹವನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ನೀವು ಕೈಯಲ್ಲಿ ಹಿಡ್ಕೊಂಡು ಮಾಡುವಂತಹ ಪ್ರಾರ್ಥನೆ ಅದು ನೇರವಾಗಿ ನವಗ್ರಹಕ್ಕೆ ಕೂಡ ತಲುಪತ್ತೆ. ಅದು ಅಲ್ಲದೆ ನೀವು ಪ್ರಾಣಿ ಪಕ್ಷಿಗಳಿಗೆ ಊಟವನ್ನ ಹಾಕ್ತಾ ಇದ್ದೀರಿ. ಆ ದಿನ ಊಟವನ್ನ ಹಾಕಿದಾಗ ಒಂದು ಜೀವಕ್ಕೆ ನೀವು ಆಹಾರವನ್ನ ನೀಡಿದಂತೆ ಅದು ಭಗವಂತನಿಗೆ ಬಹಳ ಪ್ರಿಯ. ನಾವು ಏನ್ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಪ್ರಕೃತಿಯಲ್ಲಿರುವಂತಹ ಒಂದು ಜೀವಕ್ಕೆ, ಪ್ರಾಣಿ ಪಕ್ಷಿಗೆ ಊಟವನ್ನು ಹಾಕಿದಾಗ ಅದಕ್ಕಿಂತ ಹೆಚ್ಚಿನ ಸಂತೋಷ ಪರಮಾತ್ಮನಿಗೆ ಬೇರೆ ಇನ್ನೊಂದು ಆಗ್ಲಿಕ್ಕಿಲ್ಲ. ನೇರವಾಗಿ ನಿಮಗೆ ಅದರದ್ದು ಎಫೆಕ್ಟ್ ಸಿಗತ್ತೆ. ಹಾಗಾಗಿ ಆ ಪ್ರಾರ್ಥನೆ ಮಾಡಿಕೊಂಡು ಆ ಕಾಳುಗಳನ್ನ ಕೈಯಲ್ಲಿ ಹಿಡ್ಕೊಂಡು, ನನಗೇನಾದ್ರೂ ಪಿತೃದೋಷ ಇದ್ರೆ, ಶನಿ ಕಾಟ ಇದ್ರೆ, ಅದೇ ರೀತಿ ರಾಹುಕೇತು ದೋಷ ಇದ್ರೆ, ಕಣ್ಣು ದೃಷ್ಟಿ ಇದ್ರೆ, ಜನರ ಕೆಟ್ಟ ಕಣ್ಣು ದೃಷ್ಟಿ, ನರದೃಷ್ಟಿ ದೋಷ, ಮಾಟಮಂತ್ರ ತಂತ್ರ ದೋಷ ಏನಾದ್ರೂ ಇದ್ರೆ ಇದೆಲ್ಲ ಈ ಕಾಳುಗಳಿಗೆ ಬಂದು ಸೇರ್ಕೊಳ್ಳಿ, ಇದನ್ನ ನಾನು ಪ್ರಕೃತಿಯಲ್ಲಿ ಹಾಕ್ತೀನಿ ಅಂತ ಹೇಳಿ ಆ ಕಾಳುಗಳನ್ನು ಅಮೃತ ಸಿದ್ಧಿ ಯೋಗದ ದಿನ ಒಂದು ಮುಷ್ಟಿ ಕಾಳನ್ನು ಅಫರ್ಮೇಷನ್ ಮಾಡಿಕೊಂಡು ನೀವು ಮರದ ಕೆಳಗಡೆ ಹಾಕ್ಬಿಡಿ. ನಿಮ್ಮ ಮನೆಯ ಬಾಲ್ಕನಿ ಮೇಲೆ, ಟೆರೆಸ್ ಮೇಲೆ ಅಪ್ಪಿತಪ್ಪಿ ಕೂಡ ಹಾಕಬೇಡಿ. ಇವುಗಳನ್ನು ಹಾಕಬೇಕಾದಿದ್ದು ಮರದ ಕೆಳಗೆ.
ನಿಮ್ಮ ಮನೆಯ ಮುಂದಿರುವ ಯಾವುದಾದ್ರೂ ಮರದ ಕೆಳಗಡೆ ಹಾಕ್ಬಿಡಿ. ಹಾಕ್ಬಿಟ್ಟು ನೀವು ಕೆಲಸಕ್ಕೆ ಹೊರಡ್ಬೋದು, ಏನು ತೊಂದರೆ ಇಲ್ಲ. ನೀವು ಹಾಕಿದಂತಹ ಕಾಳುಗಳನ್ನ ಪ್ರಾಣಿ ಪಕ್ಷಿಗಳು ಬಂದು ಸ್ವೀಕಾರ ಮಾಡಿದ್ರೆ ಅಲ್ಲಿಂದ ನಿಮ್ಮ ಲೈಫಲ್ಲಿರುವ ಬ್ಲಾಕೇಜಸ್ ಎಲ್ಲ ಹೊರಟು ಹೋಗೋದಕ್ಕೆ ಶುರು ಮಾಡುತ್ತೆ ತಕ್ಷಣ. ಅದಕ್ಕೆ ಜಾಸ್ತಿ ಟೈಮ್ ಏನು ಬೇಡ. ಅದಕ್ಕೆ ನಾನು ಹೇಳಿದ್ದು, ಭಗವಂತ ಈ ಒಂದು ಅಫರ್ಮೇಷನ್ ಇದೆ, ಏನು ಅಂದ್ರೆ, ನನಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೋಬಾರ್ದು, ಎಲ್ಲರಿಗೂ ಒಳ್ಳೇದಾಗ್ಲಿ, ಈ ಜಗತ್ತಿನಲ್ಲಿರುವಂತಹ ಪ್ರಕೃತಿಯಲ್ಲಿರುವ ಸರ್ವ ಪ್ರಾಣಿ ಪಕ್ಷಿಗಳಿಗೆ ಎಲ್ಲ ನಿನ್ನ ಒಂದು ಜೀವ ಜಂತು ಏನಿದೆ ಪ್ರತಿಯೊಂದಕ್ಕೂ ಒಳ್ಳೇದಾಗ್ಲಿ. ಯಾವ ಒಂದು ಪ್ರಾಣಿ ಪಕ್ಷಿ ಆಗ್ಲಿ, ಜಗತ್ತಿನಲ್ಲಿರುವ ಸರ್ವ ಒಂದು ಜೀವವು ಕೂಡ ಇವತ್ತು ಉಪವಾಸ ಮಲಗಬಾರ್ದು, ಎಲ್ಲವಕ್ಕೂ ಕೂಡ ಒಂದು ತೃಪ್ತಿಯಿಂದ ಊಟ ಭೋಜನ ಸಿಗ್ಲಿ ಭಗವಂತ ಅಂತ ಭಗವಂತನಿಗೆ ಪ್ರಾರ್ಥನೆ ಮಾಡ್ಬೇಕಂತೆ. ಹಾಗಾದಾಗ ಭಗವಂತ ನಿಮಗೆ ಫಸ್ಟ್ ಆಶೀರ್ವಾದ ಮಾಡ್ತಾನೆ. ಯಾಕೆಂದ್ರೆ ನಿಮ್ಮಲ್ಲಿ ಆ ಒಳ್ಳೆಯತನ ಇದೆ, ಒಳ್ಳೆಯ ಗುಣ ಇದೆ, ಬರೀ ನಿಮ್ಮ ಸ್ವಾರ್ಥವನ್ನ ನೀವು ಬಯಸ್ತಾ ಇಲ್ಲ, ಜಗತ್ತಿನ ಸಕಲ ಪ್ರಾಣಿ ಪಕ್ಷಿಗಳ ಸಂಕುಲಗಳ ಒಂದು ಒಳಿತನ್ನ ನೀವು ಬಯಸ್ತಾ ಇದ್ದೀರಿ ಅನ್ನುವ ಒಂದು ಕರುಣೆ ಭಗವಂತನಿಗೆ ಬರುತ್ತಂತೆ. ಹಾಗಾಗಿ ಆ ಒಂದು ಕಾಳು, ಒಂದು ಮುಷ್ಟಿ ಕಾಳನ್ನ ನೀವು ಒಂದು ಪ್ರಕೃತಿಯಲ್ಲಿ ಹಾಕಿದಾಗ ಅದು ಒಂದು ಇರುವೆ ಇರಬಹುದು, ಪ್ರಾಣಿ ಪಕ್ಷಿಗಳ ಹೊಟ್ಟೆಗೆ ಸೇರುತ್ತಲ್ಲ, ಅದು ಚಮತ್ಕಾರವನ್ನೇ ಉಂಟು ಮಾಡುತ್ತೆ ವೀಕ್ಷಕರೇ. ನೀವು ಏನು ಆಗಬೇಕು ಕೆಲಸ ಅನ್ಕೊಂಡಿದ್ದೀರಿ, 15 ದಿವಸದಲ್ಲಿ ನಿಮಗೆ ಗುಡ್ ನ್ಯೂಸ್ ಬರ್ಲಿಲ್ಲ ಅಂದ್ರೆ ಕೇಳಿ, ಅಂತಹ ಪವರ್ಫುಲ್ ರೆಮಿಡಿ ಅದು. ಇನ್ನ ಕಾಳು ಮೆಣಸಿನ ರೆಮಿಡಿ ಕೂಡ ಒಂದಿದೆ, ನಾನು ಹೇಳ್ತೀನಿ ನಿಮಗೆ. ಈ ಒಂದು ಅಮೃತ ಸಿದ್ಧಿ ಯೋಗದ ದಿನ ನೋಡಿ, ಕಾಳು ಮೆಣಸು ತಂದಿದ್ದೀನಿ. ಈ ಕಾಳು ಮೆಣಸಿನಿಂದ ಕೂಡ ಒಂದು ರೆಮಿಡಿಯನ್ನು ಹೇಳ್ಕೊಡ್ತೀನಿ ವೀಕ್ಷಕರೇ ನಿಮಗೆ. ಕೇವಲ 5 ಅಥವಾ 6 ಕಾಳು ಮೆಣಸಿದ್ರೆ ಸಾಕು. ನೋಡಿ ಹೇಳ್ಕೊಡ್ತೀನಿ. ಈ ಕಾಳು ಮೆಣಸಿನ ರೆಮಿಡಿ ಬಹಳ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ಅಮೃತ ಸಿದ್ಧಿ ಯೋಗದ ದಿನ. ಅದನ್ನು ಕೂಡ ರಹಸ್ಯ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಈ ಅಮೃತ ಸಿದ್ಧಿ ಯೋಗ ಫೆಬ್ರವರಿ 20ಕ್ಕೆ ಅವತ್ತಿನ ದಿನ ಸಿದ್ಧಿಪೀಠ, ಶಕ್ತಿಪೀಠ, ಮಹಾ ಸರ್ವ ಸರ್ವಸಿದ್ಧಿ ಮಹಾಸಿದ್ಧಿ ಮಾಡ್ತೀವಿ. ಏನನ್ನ? ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಎಲ್ಲಿಡ್ತೀವಿ? ಲಕ್ಷ್ಮೀ ಕುಬೇರ ಯಾಗದಲ್ಲಿ ಇಡ್ತೀವಿ. ಯಾರ ಹೆಸರಲ್ಲಿ? ನಿಮ್ಮ ಹೆಸರು ಮತ್ತು ನಿಮ್ಮ ಮನೆಯ ಹೆಸರಲ್ಲಿ ಇಡ್ತೀವಿ. ನಿಮ್ಮ ಮತ್ತು ನಿಮ್ಮ ಮನೆಯ ಸದಸ್ಯರ ಹೆಸರಿನಲ್ಲಿ ಈ ಅಮೃತ ಸಿದ್ಧಿ ಯೋಗದ ದಿನ ಲಕ್ಷ್ಮೀ ಕುಬೇರ ಯಾಗ ಮಾಡಿಸ್ತಾ ಇದ್ದೀನಿ. ಅದರಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಇಡಿಸ್ತೀನಿ. ಯಾರು? ಅಮೃತ ಸಿದ್ಧಿ ಯೋಗದ ದಿನ ಈ ಮಹಾಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಮ್ಮ ಜೀತ್ ಮೀಡಿಯಾದಲ್ಲಿ ಹೋಮದಲ್ಲಿ ಪೂಜೆಯಲ್ಲಿಟ್ಟು ಮನೆಗೆ ತರಿಸ್ಕೋತೀರಿ. ನಿಮ್ಮ ಜೀವನದ ಎಲ್ಲಾ ಕಷ್ಟ ಒಂದು ಬೆಟ್ಟದಂತ ಕಷ್ಟ ಇರಲಿ, ದೊಡ್ಡ ದೊಡ್ಡ ಕಷ್ಟ ಇರಲಿ, ಮಂಜಿನಂತೆ ಕರಗುತ್ತೆ. ಇದನ್ನ ನಾಳೆ ಇಲ್ಲ ನಾಡಿದ್ದು ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ಇಡಿಸ್ಕೋಬೇಕು ಅಂದ್ರೆ ಈಗಲೇ ಬುಕ್ ಮಾಡಿ. 30ರಿಂದ 40 ದಿವಸ ಆಗತ್ತೆ ಅದು ಸಿದ್ಧಿ ಪೂಜೆ ಆಗಿ ಬರೋದಕ್ಕೆ. ಆಹಾ, ಎಂತಹ ಪವರ್ ಇರುತ್ತೆ ವೀಕ್ಷಕರೇ ಅಮೃತ ಸಿದ್ಧಿ ಯೋಗದ ದಿನಕ್ಕೆ ಅಂತಂದ್ರೆ, ಆ ದಿನ ನೀವು ಇದನ್ನೇನಾದ್ರೂ ಪೂಜೆಗಿಡಿಸ್ಕೊಂಡು ಮನೆಗೆ ತರಿಸ್ಕೊಂಡ್ರೆ ಒಂದು ಬರೆದು ಕೊಡ್ತೀನಿ, ಚಾಲೆಂಜ್ ಮಾಡ್ತೀವಿ, ಒಂದೇ ವರ್ಷದಲ್ಲಿ ಸಾಲ ಕಿತ್ತಿ ತೊಲಗುತ್ತೆ. ಕೈ ತುಂಬ ಹಣ, ಅಪಾರ ಪ್ರಮಾಣ ಹಣದ ಇಟ್ಕೊಂಡು ಜೀವನ ಮಾಡ್ತೀರಾ, ಅಪಾರ ಪ್ರಮಾಣದ ಶ್ರೀಮಂತಿಕೆ ಬರುತ್ತೆ ನಿಮಗೆ. ಅಮೃತ ಸಿದ್ಧಿ ಯೋಗದ ದಿನ ಶ್ರೀಚಕ್ರ ಯಂತ್ರ ಇಡಿಸೋದಕ್ಕೆ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕರೆ ಮಾಡೋದು ಬೇಡ, ಅವರು ಫೋನ್ ರಿಸೀವ್ ಮಾಡಲ್ಲ. ವಾಟ್ಸಪ್ಪಲ್ಲಿ ಮಾತ್ರ ಬುಕ್ಕಿಂಗ್ ತಗೋತಾರೆ, ಯಾಕೆಂದ್ರೆ ಬುಕ್ಕಿಂಗ್ ಒತ್ತಡ ಜಾಸ್ತಿ ಇರೋದ್ರಿಂದ ವಾಟ್ಸಪ್ಪಲ್ಲಿ ಮಾತ್ರ ಅವರು ಬುಕ್ಕಿಂಗನ್ನು ತಗೋತಾರೆ, ಸ್ವೀಕಾರ ಮಾಡ್ತಾರೆ. ಈಗಲೇ ಇದಕ್ಕೆ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಬುಕ್ ಮಾಡಿ, ಅಂದ್ರೆ ಅಮೃತ ಸಿದ್ಧಿ ಯೋಗದ ದಿನ ಬುಕ್ಕಿಂಗ್ ಇಟ್ಕೋತಾರೆ ಪೂಜೆಗೆ. ಇನ್ನು ಕಾಳುಮೆಣಸಿನ ಬಗ್ಗೆ ಹೇಳ್ತಾ ಇದ್ದೆ ವೀಕ್ಷಕರೇ ನಾನು ನಿಮ್ಗೆ. ಈ ಕಾಳುಮೆಣಸು ಏನಿದೆ ನೋಡಿ, ಒಂದು 6 ಕಾಳುಮೆಣಸನ್ನ ಎಣಿಸಿ ತಗೊಳ್ಳಿ. ಯಾವತ್ತು ಅಮೃತ ಸಿದ್ಧಿ ಯೋಗದ ದಿನ. ನೋಡಿ, ನಾನು ಎಣಿಸ್ತಾ ಇದ್ದೀನಿ, ಎಣಿಸಿ ತಗೋತೀನಿ. 1 2 3 4 5, 5 ಕಾಳುಮೆಣಸು. ಇನ್ನು ಒಂದು ಕಾಳುಮೆಣಸು ಬೇಕಾಗತ್ತೆ, ಅದನ್ನ ಆಮೇಲೆ ಏನ್ ಮಾಡಬೇಕು ಅಂತ ಹೇಳ್ತೀನಿ ನಿಮಗೆ. 5 ಕಾಳುಮೆಣಸನ್ನ ನಾನು ತಗೊಂಡಿದ್ದೀನಿ ವೀಕ್ಷಕರೇ. ಈಗ ಆ 5 ಕಾಳುಮೆಣಸನ್ನ ಏನ್ ಮಾಡಬೇಕು ಅಂತ ಹೇಳ್ತೀನಿ. ಅಮೃತ ಸಿದ್ಧಿ ಯೋಗದ ದಿನ ಬೆಳಗ್ಗೆ ನೋಡಿ 5 ಕಾಳುಮೆಣಸಿದೆ. ಸ್ನಾನ ಪೂಜಾದಿಗಳನ್ನ ಮಾಡಿ, ಯಾರು ಕೆಲ್ಸಕ್ಕೆ ಹೊರಡ್ತೀರಿ ಆ ಸಂದರ್ಭದಲ್ಲಿ ರೆಮಿಡಿ ಮಾಡ್ಕೊಂಡು ಹೊರಡಿ. ಮನೆಯಲ್ಲಿದ್ದವರು ಕೂಡ ಬೆಳಗ್ಗೆ ನೀವು ಸ್ನಾನ ಪೂಜಾದಿಗಳನ್ನು ಮಾಡಿ ಮಾಡ್ಬೋದು. 5 ಕಾಳುಮೆಣಸು ಮನೆಯಿಂದ ಹೊರಗಡೆ ತಗೊಂಬನ್ನಿ. 2 ದಾರಿ, 3 ದಾರಿ, 4 ದಾರಿ ಸೇರುವಂತಹ ಸ್ಥಳಕ್ಕೆ ಬಂದು ಒಂದು ಕಾಳುಮೆಣಸನ್ನ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಸೂರ್ಯ ಹುಟ್ಟುವ ದಿಕ್ಕಿಗೆ ಒಂದು ಎಸಿರಿ, ಇನ್ನೊಂದನ್ನ ಪಶ್ಚಿಮ ದಿಕ್ಕಿಗೆ ಎಸಿರಿ. ಒಂದನೇದ್ದು ಪೂರ್ವ ದಿಕ್ಕಿಗೆ ಎಸಿರಿ, ಎರಡನೇದನ್ನ ನಿಮ್ಮ ಬೆನ್ನ ಹಿಂದೆ ಪಶ್ಚಿಮ ದಿಕ್ಕಿಗೆ, ಒಂದು ಉತ್ತರ ದಿಕ್ಕಿಗೆ, ಒಂದು ದಕ್ಷಿಣ ದಿಕ್ಕಿಗೆ. 4 ಕಾಳುಮೆಣಸಿನ ಲೆಕ್ಕ ಕೊಟ್ಟಿದ್ದೀನಿ. ಇನ್ನೊಂದು ಕಾಳುಮೆಣಸನ್ನ ಆಕಾಶಕ್ಕೆ ತೂರ್ಬೇಕು, ಮೇಲೆ ತೂರಿ ವಾಪಸ್ಸು ನೀವು ಮನೆಗೆ ಬರೋರಾದ್ರೆ ಮನೆಗೆ ಬನ್ನಿ, ಅಥವಾ ಕೆಲ್ಸಕ್ಕೆ ಹೊರಡೋರಾದ್ರೆ ಹಾಗೆ ಕಂಟಿನ್ಯೂ ಮಾಡಿ. ಯಾರು ಈ ಕಾಳುಮೆಣಸಿನ ರೆಮಿಡಿಯನ್ನ ಅಮೃತ ಸಿದ್ಧಿ ಯೋಗದ ದಿನ ಮಾಡ್ಕೋತೀರಿ, 24 ಗಂಟೆಯಲ್ಲಿ ಬ್ಲಾಕೇಜಸ್ ಕ್ಲಿಯರ್ ಆಗಲಿಲ್ಲ ಅಂದ್ರೆ ಕೇಳಿ. ನೀವು ತುಂಬಾ ಕಷ್ಟಪಡ್ತಿರ್ತೀರಾ, ಕೈಗೆ ಹಣ ಉಳಿತಾ ಇರೋದಿಲ್ಲ, ಏನೇ ಕೆಲ್ಸಕ್ಕೆ ಕೈ ಹಾಕಿದ್ರು ಫೇಲ್ಯೂರ್ ಇರುತ್ತೆ. ಈ ತರದ ಬ್ಲಾಕೇಜಸ್ ಅನ್ನ ಕಾಳುಮೆಣಸು, ಶನಿಗ್ರಹವನ್ನ ಪ್ರತಿನಿಧಿಸುವಂತಹ ಈ ಕಾಳುಮೆಣಸು ಕ್ಲಿಯರ್ ಮಾಡಿಕೊಡುತ್ತೆ. ಅಮೃತ ಸಿದ್ಧಿ ಯೋಗದ ದಿನ 5 ಕಾಳುಮೆಣಸನ್ನ ಒಂದು ಪೂರ್ವ, ಒಂದು ಪಶ್ಚಿಮ, ಒಂದು ಉತ್ತರ, ಒಂದು ದಕ್ಷಿಣ, ಒಂದು ಆಕಾಶಕ್ಕೆ ತೂರುವಂತಹ ರೆಮಿಡಿ ಅಮೃತ ಸಿದ್ಧಿ ಯೋಗದ ದಿನ ಮಾಡ್ಕೊಳ್ಳಿ. ಸೂರ್ಯ ಎದ್ದಾಗ ಮಾಡ್ಕೊಳ್ಳಿ, ಕತ್ಲಲ್ಲಿ ಮಾಡ್ಕೋಬಾರ್ದು. ಯಾವ ಸಮಯದಲ್ಲಾದ್ರೂ ಮಾಡ್ಕೋಬಹುದು. ಇದನ್ನ ಮಾಡ್ಬಿಟ್ಟು ಕೆಲ್ಸಕ್ಕೆ ಹೊರಡೋರು ಹೊರಡಿ, ಮನೆಗೆ ಬರೋರಿದ್ರೆ ಮನೆಗೆ ಬನ್ನಿ, ಪರವಾಗಿಲ್ಲ, ಏನ್ ತೊಂದರೆ ಇಲ್ಲ.
ಈ ಎರಡು ರೆಮಿಡಿಯನ್ನ ಹೇಳಿದ್ದೀನಿ. ಇನ್ನು ಒಂದು ಕಾಳುಮೆಣಸು ವೀಕ್ಷಕರೇ, ಅಮೃತ ಸಿದ್ಧಿ ಯೋಗದ ದಿನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಯಾವ ಸಮಯದಲ್ಲಾದರೂ ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಹೇಳಿ 108 ಸಲ ಇದನ್ನು ಚಾರ್ಜ್ ಮಾಡಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಕರೆಕ್ಟ್ 41 ದಿವಸ ಆದ್ಮೇಲೆ ಈ ಕಾಳುಮೆಣಸನ್ನ ಮರದ ಕೆಳಗಡೆ ಹಾಕ್ಬಿಡಿ. ಹಣ ಹೇಗೆ ಎಳೆಯುತ್ತೆ ನೋಡಿ. 3 ರೆಮಿಡಿ ಹೇಳಿದ್ದೀನಿ ಅಮೃತ ಸಿದ್ಧಿ ಯೋಗದ ದಿನಕ್ಕೆ. ಕಾಳುಗಳನ್ನ ಅಫರ್ಮೇಷನ್ ಮಾಡಿ ಮರದ ಕೆಳಗೆ ಹಾಕುವಂಥದ್ದು, 5 ಕಾಳು ಮೆಣಸನ್ನ ಒಂದೊಂದು ದಿಕ್ಕಿಗೆ ಎಸೆದು ಇನ್ನೊಂದನ್ನ ಆಕಾಶಕ್ಕೆ ನೀವು ಮೇಲಕ್ಕೆ ಎಸೆಯುವಂಥದ್ದು, ಇನ್ನೊಂದು ಒಂದು ಕಾಳು ಮೆಣಸಿಗೆ ವಿಶೇಷ ಮಂತ್ರ ಹೇಳಿ ಅಫರ್ಮೇಷನ್ ಮಾಡಿ ಪರ್ಸಲ್ಲಿ ಇಟ್ಕೊಳ್ಳುವಂಥದ್ದು. ಮೂರಕ್ಕೆ 3 ರೆಮಿಡಿ ಮಾಡ್ಕೊಳ್ಳಿ, ಇಲ್ಲ ಒಂದಾದ್ರೂ ಮಾಡ್ಕೊಳ್ಳಿ. ಈ ಅಮೃತ ಸಿದ್ಧಿಯೋಗ ನಿಮ್ಮ ಬಾಳಿನಲ್ಲಿ ಅಮೃತ ತರಲಿಲ್ಲ ಅಂದ್ರೆ ಹೇಳಿ, ಸಿಹಿ ತರಲಿಲ್ಲ ಅಂದ್ರೆ ಹೇಳಿ, ಹೊಸ ಹಣ ತರಲಿಲ್ಲ ಅಂದ್ರೆ ಹೇಳಿ, ನೌಕರಿ ತರಲಿಲ್ಲ ಅಂದ್ರೆ ಹೇಳಿ, ನಾ ಒಂದು ಸಂತಾನ ಪ್ರಾಪ್ತಿ ಭಾಗ್ಯ ಕೊಡ್ಲಿಲ್ಲ ಅಂದ್ರೆ ಹೇಳಿ, ಮದುವೆ ಭಾಗ್ಯ ಕೊಡ್ಲಿಲ್ಲ ಅಂದ್ರೆ ಹೇಳಿ, ಸಕಲ ಸೌಭಾಗ್ಯ ಕೊಡ್ಲಿಲ್ಲ ಅಂದ್ರೆ ಹೇಳಿ ಅಂತ ಮುತ್ತಿನಂತ ರೆಮಿಡಿ ಹೇಳ್ತೀನಿ, ಮಾಡಿ ನೋಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಹಾಗೆ ಈ 20ನೇ ತಾರೀಕು ಫೆಬ್ರವರಿಗೆ ಅಮೃತ ಸಿದ್ಧಿಯೋಗದ ದಿನಾನೇ ನಾನು ಸಿದ್ಧಿಪೀಠ ಸರ್ವಶಕ್ತಿ ಸಿದ್ಧಿಪೀಠದ ಮೇಲಿಟ್ಟು ಮಹಾಮಹಾಲಕ್ಷ್ಮಿ ಕುಬೇರಯಾಗ ಮಾಡಿಸ್ತಾ ಇದ್ದೀನಿ. 1 ಲಕ್ಷಕ್ಕಿಂತ ಹೆಚ್ಚು ಶ್ರೀಚಕ್ರ ಯಂತ್ರ ಅವತ್ತು ಹೋಮದಲ್ಲಿ ಪೂಜೆ ಆಗುತ್ತೆ. ಅವತ್ತಿನ ದಿನ ಮಾಡಿಸ್ಕೊಂಡಂತಹ ಶ್ರೀಚಕ್ರ ಯಂತ್ರಕ್ಕೆ ಭಯಂಕರ ಪವರ್ ಇರುತ್ತೆ. ಅದು ಮನೆಗೆ ಬಂತು ಅಂದ್ರೆ ಹಣವನ್ನ ಮ್ಯಾಗ್ನೆಟ್ ತರ ಎಳೆದಕ್ಕೆ ಶುರು ಮಾಡುತ್ತೆ, ಸಾಕಷ್ಟು ಶ್ರೀಮಂತಿಕೆ ತಂದು ಕೊಡುತ್ತೆ. ಈ ಶ್ರೀಚಕ್ರ ಯಂತ್ರವನ್ನ ಅವತ್ತಿನ ದಿನ ನೀವು ಪೂಜೆಗಿಡಿಸ್ಕೋಬೇಕು ಅಂತಂದ್ರೆ ಈ ನಂಬರ್ಗೆ ಈಗಲೇ ವಾಟ್ಸಪ್ ಮೆಸೇಜ್ ಮಾಡಿ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಬೇಕು ಅಂತ ಈಗಲೇ ಮೆಸೇಜ್ ಮಾಡಿ ಈ ನಂಬರ್ಗೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ 7:30ಕ್ಕೆ. ಓಂ ನಮೋ ಭಗವತೆ ವಾಸುದೇವಾಯ.